ವೀರಭದ್ರ ನಾಟ್ಯ ಸಂಘ ಮುನೋಳಿ ಇವ್ರು ಕೂಡ 501 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ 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 ಆಭಾರಿಯಾಗಿದ್ದೀನಿ.
ಟೀಚರ್ ಏಕ್ ನಂಬರ, ಹಗಲು ರಾತ್ರಿ ಮಾಡೋದಕ್ಕಿದ್ದು ನಂಬರ, ಸೀರೆ ಉಡ್ತಾಳ 50 ಅಂಬರ, ನೋಡಿರ ಕೊಡಬೇಕು ಸಾಂಬಾರ.
ಕಾಲ್ಮೆಂಟ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕೆ ದೋ ನಂಬರ, ಸೀರೆ ಉಡ್ತಾಳತಿದ್ದಿ ಎಂಬರ, ನೋಡಿರ ಕೊಡ್ಬೇಕ ಶಂಬೋರ. ಸೀರೆ ಉಡ್ತಾಳತಿದ್ದಿ ಎಂಬರ, ನೋಡಿರ ಕೊಡ್ಬೇಕ ಶಂಬೋರ. ಕಾಲ್ಮೆಂಟ ಟೀಚರ್ತಿ ಏಕ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕೆ ದೋ ನಂಬರ, ಸೀರೆ ಉಡ್ತಾಳತಿದ್ದಿ ಎಂಬರ, ನೋಡಿರ ಕೊಡ್ಬೇಕ ಶಂಬೋರ. ಸೀರೆ ಉಡ್ತಾಳತಿದ್ದಿ ಎಂಬರ, ನೋಡಿರ ಕೊಡ್ಬೇಕ ಶಂಬೋರ.
ರಿಪೇರಿ ಅದಾವೇನ್ರಿ? ರಿಪೇರಿ ಅಕ್ಕವ್ರ ಅವರ ರಿಪೇರಿ ಅದಾವೇನ್ರಿ? ರಿಪೇರಿ ಸಸ್ತ ಮಾಲ್ಯಾಗ ಮಸ್ತ್ ರಿಪೇರಿ ಮಾಡ್ಕೊಡ್ತೀವಿ. ಇನ್ನೊಮ್ಮೆ ನಿಮ್ಮ ಪತ್ತ ಯಾರ ಕೈಯ ಕೊಡಲದಂಗ ಮಸ್ತ್ ಪಕ್ಕಿ ಮಾಡ್ಕೊಂಡ್ ಬರ್ತೀವ. ರಿಪೇರಿ ಅದಾವೇನ್ರಿ? ರಿಪೇರಿ ಹಳೆ ಕಿಲಿ ಪತ್ತ ಹೊಸ ಕಿಲಿ ಪತ್ತ ಕೆಟ್ಟದ್ದು ಅಂದ್ರ ದೌಡನ ತಗೊಂಡ್ ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ಬಂದೀವ್ ಬಂದೀವ್. ಹಳೆ ಕಿಲಿ ಪತ್ತ ಹೊಸ ಕಿಲಿ ಪತ್ತ ಕೆಟ್ಟಿದ್ದು ಅಂದ್ರ ದೌಡನ ತಗೊಂಬರ್ರಿ, ಮಸ್ತ್ ಪೈಕಿ ರಿಪೇರಿ ಮಾಡ್ಕೊಡ್ತಾನ. ರಿಪೇರಿ ಅದಾವನ್ರಿ? ರಿಪೇರಿ
ಬಂದರಿ ಮಾಮನ ಬುಲೆಟ್ ಗಾಡಿ, ಬಂದರಿ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ.
ಗಾಡಿ.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ ಮಾಮ.
ರಿಂಗ್ ರಿಂಗ್ ಕಿವಿಯಾನ ಝುಮುಕಿ, ಎಲ್ಲಿರೆ ತಂದಿಯ ಹುಡುಕಿ.
ಹೌದು.
ರಿಂಗ್ ರಿಂಗ್ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಬರುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಬರುವಾಕಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ್ ರಿಂಗ್ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಗಿ.
ಏ ಜೋಗ್ಯಾರ ಜೋಗ್ಯಾರ ಅವನು ಜೋಗ್ಯಾರ ಅವನ. ಏ ನಿಂದ್ರಿ ಬಾಯಿಲಿ.
ನಾ ಜೋಗ್ಯಾರವಲ್ಲ, ನನ್ನ ಗಜಲಿಂಬಿ ನಿನ್ನ ಪಾಲಿನ ಗಡ್ಚಿಂತಿ ಅದನ್ನ.
ಅಯ್ಯೋ ಗಡಿ ಚಿಂತಿ ಹೋಗ್ಲಿ, ನೀ ಯಾವಾಗಿಂದ ಈ ಕೀಲಿಕಾಯಿ ರಿಪೇರಿ ಮಾಡಕತ್ತಿದಿ?
ನೀ ಬಂದಾಗಿಂದ ಪತ್ತ ಅಷ್ಟ ಅಲ್ಲ ಜಾನಕಿ, ಬ್ಯಾಂಕ್ ಲಾಕರ ಗಾಡಿ ಲಾಕರ ಸೈತ್ ರಿಪೇರಿ ಮಾಡ್ತಾನ. ಮತ್ತ ನಿಂದೇನಾರ ಬಂದೈತನ?
ಓ ನಾವ್ ಚಿತಿ ಅಂತೀನಿ, ನಂದು ರಿಪೇರಿಗಿತ್ತು. ನೀ ಕೂಗಿದ ತಕ್ಷಣನ ನೋಡಿಲ್ ಕೈಯಾಗ ಹಿಡ್ಕೊಂಡ್ ಹೆಂಗ್ ಓಡಿ ಓಡಿ ಬಂದೀನಿ.
ಇದೇನ ಜಾನಕಿ ಎಷ್ಟು ಅಗ್ಲಾಗೈತ್ಲ?
ಬರ್ರಿ ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ನೋಡ್ರಿ ಈಗ ಬಾರಿ ಜೋಡಿ ಹೊಂತ್ ನೋಡ.
ನಂದು ಒಳಗಿಂದ ಕಳ್ದೈತಿ ಅಪ್ಪ.
ಆಗಳ ಒಬ್ಬ ಐತೆ ಆಗಂದಾಗತ್ತಿದ್ದೆ.
ಏಯ್ ಅವ ಹಬ್ಬ ಅನ್ಸುತ್ತ ನಾಲ್ಕು ಮಂದಿ ಬರ್ರಿ, ಅವ್ನ ಗಂಡ ಮುತ್ತದಾರ.
ಹೆಣ್ಣು ಮುತ್ತದಾರ ಅಲ್ಲಿ ಅಂತಾರನ?
ಏ ಎಲ್ಲೇ ಮಾಡ್ತಾನ ಅನ್ನಕತ್ತಿಯಲ್ಲ ಮರೆಯ. ಇರ್ಲಿ ಅಣ್ಣ, ಅದನ್ನ ತಗೋ, ನೀ ಯಾಕೆ ಚಿಂತೆ ಮಾಡ್ತಿ?
ಎದ್ರು ಜೈಮಾನಾಗೆಲ್ಲ ತಿಳಿನ.
ನೀ ಬಿಟ್ಟಲ್ಲ ನಾ ತುಂಬ್ಕೋತ ಇರ್ತೀನಿ ಅವನತ್ತು. ಏ ಮಾರಯ್ಯ, ಅಲ್ಲ ಮನೆಗೆ ಬಂದು ಮಾಡೋದು ಬ್ಯಾಡ, ನಾ ಇಲ್ಲೇ ತಂದೀನಿ ತಗೋ, ನೋಡ್ ಮಾಡ ತಗೋ.
ಏನ ಜಾನಕಿ ಎಷ್ಟು ಅಗ್ಲಾಗೈತ್ಲ?
ಈಗ ಹೇಳ, ಏನದು? ಏನು ಆಗ್ಲಾಗೈತೆ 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 ಅನ್ನಕತ್ತಿಯಲ್ಲೋ ಮರಯ್ಯ, ಯಾಕ ನನ್ನ ದೊಡ್ಡ ಕಪ್ಪಿ ನೋಡಿ ನಿನಗ್ ಭಯ ಬಂತೇನೋ?
ಏ ಇಲ್ಲೇ ನಮ್ಮ ದುರ್ಗಣ್ಣರ ಪಾರು ಅಮ್ಮ ತನ್ನ ಪೆಟ್ಟಿಗೆಗೆ ಎಂತ ಪತ್ತ ಹಾಕಿದ್ಲ ಅಂದ್ರ ಅಂತ ಪತ್ತದ ಕೂಡ ಗುದ್ದಾಡ ಗುದ್ದಾಡ ಸುದ್ದಿ ಮಾಡಿದ ಮಗನ ಅದನ. ಹೌದು ಜಾನಕಿ, ಚಾವ್ಯಾಕು ಆಗ್ಲಾಗೈತಿ.
ಅಯ್ಯೋ ಏನ್ ಹೇಳಿ ಅಂತೀನಿ, ನಮ್ಮ ಅಪ್ಪ ಮೊನ್ನೆ ಹೊಲಕ್ ಹೋದಾಗ ಅದ್ರ ಒಳಗಿಂದ ಕಳ್ಕೊಂಡ ಬಂದು ಬಿಟ್ಟಾನ. ಅದಕ್ಕಾಗಿ ಕಂಡಾರದಕ್ಕಲ್ಲ, ಇಲ್ಲೇ ಎಲ್ಲಾರ್ದ ಇಸ್ಕೊಂಡ್ ಬಂದಾನ. ಅದಕ್ಕೆ ಒಳಗ ಹಾಕಿ ತಿರುವ್ಯಾಡಿ ತಿರುವ್ಯಾಡಿ ಆಗಲಾಗೈತಿ.
ಅಂತೂ ಕಂಡಾರ್ ಚಾವೆ ಇಟ್ಟಂಗ ಆಯ್ತು ಈ ನಿನ್ನ ಕೊಪ್ಪಿ ಒಳಗ.
ಕಂಡಾರ್ದ ಯಾಕೆ ಇಸ್ಕೋತಂತಾನ, ಇಲ್ಲೇ ಜನ ಸಾವುಕಾರ ಇಸ್ಕೊಂಡ್ ಬಂದಿದ್ದ, ಅದಕ್ಕಾಗಿ ಒಳಗ್ ಹಾಕ್ಯಾನ. ಒಂದ್ ಸೌನ ತಾವ ತಿರುವ್ಯಾಡ್ಕೊಂಡ್ ತಿರುವ್ಯಾಡ್ಕೊಂಡ್ ಹಿಟ್ಟಾಕ್ ಹಾಕಂಗಾಗೈತಿ ಮರಯ್ಯ.
ಅಲ್ಲಿ ಜಾನಕಿ, ಮೊದಲ ಸಾವುಕಾರಂದು ಸಣ್ಣ ಚಾವೆ, ಇಂಥ ದೊಡ್ಡ ಪತ್ತಾಕ ಅದ್ ಹೆಂಗ ಬಂದಿತ್ತು? ಇನ್ನು ನಮ್ಮ ಹಳ್ಳ್ಯಾರ್ ಗುಂಡಂದು ವಾಗತ್ತಾರ ಪಕ್ಯಂದು ಬರ್ಬೋದನ ನಿನ್ನ ಪತ್ತಾಕ?
ಹೇಳ್ ಬಿಡ ಮರಯ್ಯ, ಕಲ್ಕಾಪುರ ಹುಡುಕಾಡಕ್ ಹೋದಾರ ಇನ್ನ ಸಿಕ್ಕಿಲ್ಲ ಅಂತ. ಅದಕ್ಕಾಗಿ ಇಲ್ಲೇ ನಾಗಾಪಂದ್ ಇಸ್ಕೊಂಡು ಬಂದ್ ಹಾಕ್ಯ.
ಅಂಗಡಿ ನಾಗಪ್ಪ ಯಾವ ನಾಗಪ್ಪ? ನಮ್ಮ ಜಂಬಗಿ ನಾಗಪ್ಪ ಕಾಕನ.
ಏಯ್, ಜಮ್ಗಿ ನಾಗಪ್ಪ ಅಲ್ಲ, ಅಂಗಡಿ ನಾಗಪ್ಪ.
ಅಂಗಡಿ ನಾಗಪ್ಪಂದ. ನಾ ಏನೋ ಪಂಚರ್ತಿದ್ದು ನಾಗಪ್ಪಂದ್ ಮಾಡಿದ್ದೆ ಬಾ. ಅವಂದಾರ ಹತ್ತಿತ್ತನ ನೋಡ್ತನೋ ಈ ನಿನ್ನ ಪತ್ತಾಕ.
ಹತ್ತಿ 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 ಮರ ಯಾರಿಲ್ಲ ಅಂತಾರ. ಅಲ್ಲ, ನಮ್ಮ ಅಪ್ಪಂದ್ ಏನೂ ಸಿಗ್ಲಿಲ್ಲ ಅಂತ ಅವ್ರದ್ದು ಇವ್ರದ್ದು ಇವ್ರದ್ದು ಅವ್ರದ್ದು ಇಸ್ಕೊಂಡ್ ಬಂದಾನ ನೋಡ್ಲಿ. ಆ ನಮೂನೆ ಆಗ್ಲಾಗಿ ಆಗ್ಲಾಗಿ ಯಾ ನಮೂನೆ ಸಿಕ್ಕೊಂಡ್ ಕೂತ ಆಗ್ಲಾಗೈತ್ ನೋಡು ನನ್ ರಿಪೇರಿ ಅಂತೀನಿ.
ಬರೋಬ್ಬರಿನ ಮಾಡ್ಯಾರ ಮತ್ತ. ಅಂಗಡಿ ನಾಗಪ್ಪಂದು, ಸಣ್ಣ ಹನುಮಪ್ಪಂದು, ದುರ್ಗಣ್ಣರ ಗಡಿದೆ ಅಂದು ಅಟ್ಟು ಚಾವೆ ಒಮ್ಮೆ ಹೊಕ್ಕಾವು ಈ ನಿನ್ನ ಪತ್ತದೊಳಗ.
ಏಯ್ ಬತ್ತ ಅಲ್ಲ, ಆ ಪತ್ತದಾಗ ಒಂದರ ಹೋಗ್ಲಿ, ಎರಡರ ಹೋಗ್ಲಿ, ಮೂರರ ಹೋಗ್ಲಿ, ಈಗ ನೀ ರಿಪೇರಿ ಮಾಡವ ಇಲ್ಲ ಅಂದ್ರೆ ಹೇಳ. ಯಾಕಂದಿ ಅಲ್ಲೇ ದಾನಲ್ಲ ಮಗ್ಗಲ ಅವನ ತುಕ್ಕು ಹೋಗಿ ನಾ ಮಾಡಿಸ್ಕೊಂಡ್ ಬರ್ತೀನಿ.
ಆ ಆ.
ಕೊಡ್ಕೊಡ, ನಾ ಹೊಕ್ಕಿನಿ ಇಲ್ಲಿಂದ.
ನಿಂದ್ರ ಜಾನಕಿ, ನಿನ್ನ ಪತ್ತದ ಬಾಯ್ ಆಗೈತಿ ತಗಡಿನ ಡಬ್ಬಿ ಪಳಿಕೆ.
ಆಹಾ,
ಅದನ್ನು ಮಾಡುತ್ತಲೇ ಬೆಳತನ ಆಕೈತಿ ನನ್ನ ದನಿಕೆ.
ಆ ಏನ್ ಮಾಡ್ಲಿ?
ಇದ ಹುರುಪಿನ್ಯಾಗ ಜಾಡ್ಸೊಂದ್ ಮತ್ತಾಕ
ಏನ ನೀ ಜಾಡಸ ಅಂದ್ರ ಜಾಡಸ್ತಾನ, ಹಿಡಿದು ಕಟ್ಟಿ ಅಂದ್ರ ಕಟ್ಟಿತೀನಿ ನೋಡಿ. ಹೊಡಿ ಜಾಡಸ.
100 ರೂಪಾಯಿ ಕೊಟ್ಟಿರೋದು ಕಿಲಿಗೆ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ,
ಹೌದಾ? ಹೌದು. ಏನ ತಿಳ್ಕೊಂಡಿ ನಮ್ಮ ಅಪ್ಪದಾನ?
ನಿಮ್ಮ ಪಾಡನಲ್ಲ,
ಏ ಗಿಡ್ಡಿ, ನಿಮ್ಮ ಇಲ್ಲ ಅಲ ಸಂಗೆ ಮತ್ತೆ.
ಯಾರ ಅಂಜಿಕೆ ನನಗಿಲ್ಲ,
ಹೌದಾ?
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. 1 2 3 4. ನಡುವೂರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ಬನ್ನ ಹತ್ತಿರ ತಿರುಗಿ ನೋಡದಾಕಿಯೇ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿಯೇ. ಜೋಡ ಹೆನೆಲ್ಲ ಬಿಚ್ಚಿಕೊಂಡ ಸಾಲಿಗೆ ದೀನ ಹೋಗಾಕಿಯೇ, ಹಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿಯೇ. ಯಾರ್ದ ಕನ್ನ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ 7-11 ಆಗತಿ ನೀ ಹೋದ ಮ್ಯಾಲ, ನನ್ನ ಬಾಳೆ 7-11 ಆಗತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿಯೇ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿಯೇ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿಯೇ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿಯೇ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡ್ಸನ ದೇವರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ, ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಒಡೆದು ನಿನ್ನ ಅವನು ಒಡೆದ ನಿಮ್ಮ ಅಪ್ಪನ ಮರ್ಯಾದೆ ಕಳ್ಸಕ್ಕ ಪಿಸ್ತೂಲ್ ತಗೊಂಡು ಗುಂಡಿನ ಸುಟ್ಟಾಗ ಮಾಡಿದೆ ಅಲ್ಲೋ ನಿನ್ನ ಅವನ.
ಏ ನಿನ್ನ ಅವನು ಏಳ್ರಾಗ ಹುಟ್ಟಿದ ಯಾಕೆ ಏನಾಗೈತೆ ಈ ನಮ್ಮನ್ನ ಹೊಯ್ಕೊಳಕ್ ಹತ್ತಿ?
ಒಯ್ಕೊಳಕತ್ತಿಲ್ಲೋ ನಿನ್ನವನ, ಮರ್ಯಾದೆ ಸಂಬಂಧ ಬಾಯ್ ಬಾಯ್ ಬಡ್ಕೊಳಕತ್ತೀನ್ವಾ. ಇದು ಎಲ್ಲಿದ್ವಾ ಬ್ಯಾಟಿ ನಾಯ?
ನಾಯ ಯಪ್ಪ ಎಲ್ಲೈತ್ ನಾಯ?
ಇಲ್ಲೇ ಇತ್ತಲ್ ಬೇ ಇಷ್ಟೋತನ. ಜೋಗ್ಯಾರ ನಾಯಿ ಹಂಗ ನಿನ್ನ ಸೊಂಟ ಹಿಡ್ಕೊಂಡ್ ಚಿಂಗಿ ಚಕ್ಕ ಚಿಂಗಿ ಚಕ್ಕ ಮಾಡಾಕತ್ತಿದ್ಲ, ಬಿಡಾಕತ್ತಿದ್ಲ ಬಾಯ್ ಬಾಯ.
ನಾ ಅಲ್ರಿ ಜಗಪತಿ ಮಾಮ ಅವ್ರ, ನಿಮ್ಮ ಮಗಳದು ರಿಪೇರಿ ಮಾಡವ.
ಹೌದಲೇ ಕಿಸ್ಮಾಂಗರಿ, ಏನ್ ಮಾತಾಡ್ತಿಲೇ ನನ್ನ ಮಗಳದ ರಿಪೇರಿ? ಏ ನಿನ್ನ ಅವನ್ ಮ್ಯಾತ್ತಿನ ಮೇಲೆ ಅಂತವನ ಏನ್ ಕೊಟ್ಟಿವ ಮಗನ ಕೈಯ ರಿಪೇರಿಗೆ?
ಏ
ಏನ್ ಕೊಂಡೆ ನಿನ್ನ ಅವನು ಏಳ್ರಾಗ ಹುಟ್ಟಿದ? ಮೊನ್ನೆ ಚಾವಿ ಕಳ್ಕೊಂಡ್ ಬಂದಿದ್ಯಲ್ಲ, ಅದಕ್ಕಾಗಿ ರಿಪೇರಿ ಮಾಡ್ತೀನಂದ, ಅದಕ್ಕ ಕೊಟ್ಟೆ ಮಾಡ್ಕೊಂಡ್ ಬಾ ಅಂತ ಕೊಡಾಕ್ ಹತ್ತಿದ್ದೆ.
ಕೆಟ್ಟು ನಿನ್ನವನ್ ಪೂರ ಕೆಟ್ಟೆ. ಸಿಕ್ ಸಿಕ್ ಸಿಕ್ಕಾರ ಕೈಯಾಗ ಕೊಡ್ತಾರ ನಾವ ಚಾವಿ. ಸಿಕ್ ಸಿಕ್ ಚಾವಿ ಇಟ್ಟ ಬರ್ಬಾರ್ದ್ ಮಾಡಿ ಬಿಡ್ತಾನ ವಾ ಮಂಗ್ಯಾನ ಮಗ.
ಬರ್ಬಾದ ಮಾಡುದಿಲ್ರಿ ಜಗಪತಿ ಮಾಮಾರ, ಜಬರ್ದಸ್ತ್ ರಿಪೇರಿ ಮಾಡ್ಕೊಂಡ ಬರ್ತಾನ. ಇನ್ನೊಮ್ಮೆ ನಿಮ್ಮ ಮಗಳ ಪತ್ತ ಯಾರ ಕೈಯಾಗ ಕೊಲ್ಲಾರ್ದಂಗ ಮಾಡ್ಕೊಂಡ್ ಬರ್ತಾನ. ಮಾವ ನಿನ್ನ ಮಗಳ ಹಂತಲ್ಲಿ ಏನೈತಿ ಏನೈತಿ ಅಂತ ಏನೈತಿ?
ಆ
ಮಾವ ನಿನ್ನ ಮಗಳ ಹಂತೆಯಲ್ಲಿ ಏನೈತಿ
ಹೇಳಪ್ಪ ಹೇಳ
ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತೆಯಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತೆಯಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಯಪ್ಪ. ನಿನ್ನ ಮಗಳ ಹತ್ರ ಏನೈತಿ ಅಂತ ಕೇಳ್ತಾನ. ಹೇಳಪ್ಪ ಹೇಳ, ಪದಕತ್ತೈತಿ ಹೇಳು.
ನನ್ನ ಮಗಳ ಹಂತೆಲ್ಲೊಂದು ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಪದಕನ ಇಂದ ಬಿಡುದಿಲ್ಲ ಮಾವ, ಬಿಡುದಿಲ್ಲ ಇಂದ ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾನು ಕೊಡುದಿಲ್ಲ, ಕೊಡೋದಿಲ್ಲ ನಾನು ಕೊಡೋದಿಲ್ಲ.
ಕೊಡೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾನು ತೋರ್ಸೋದಿಲ್ಲ, ತೋರ್ಸೋದಿಲ್ಲ ನಾನು ತೋರ್ಸೋದಿಲ್ಲ.
ತೋರ್ಸುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ನಾವು ಬಿಡುದಿಲ್ಲ.
ನಾ ಕೊಡೋದಿಲ್ಲ, ನಾ ತೋರ್ಸೋದಿಲ್ಲ, ನಾ ಕೊಡೋದಿಲ್ಲ.
ನಾವು ಬಿಡುದಿಲ್ಲ ನಾವು ಬಿಡುದಿಲ್ಲ. ಜಗ್ಗನ ಕಿನ್ನ ಕಿನ್ನ ನಿಮ್ಮ ಕಿನ್ನ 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 ಜಗ್ಗನ ಕಿನ್ನ ಕಿನ್ನ ಮಕ್ಕಿನ ಕಿನ್ನ ಕಿನ್ನ ಜಗ್ಗನ ಕಿನ್ನ ಕಿನ್ನ ಜಗ್ಗನ ಕಿನ್ನ ಕಿನ್ನ ಜಗ್ಗನ ಕಿನ್ನ ಕಿನ್ನ ಜಗ್ಗನ ಕಿನ್ನ ಕಿನ್ನ.
ಮಾಮರ ಬಲ್ರಿ ಅಣ್ಣ.
ನಿಂದಿರ್ಲಿ ತಮ್ಮ, ಒಂದ್ ರೂಪಾಯಿ ಒಂದ್ 20 ರೂಪಾಯಿ ಅಡ್ವಾನ್ಸ್ ಕೊಡ್ತೇನೆ.
20 20 ಏನ್ ಬೇಡ, ಕೊಟ್ರೆ ನಿನ್ ಮಗಳ ಕೊಟ್ಟು ಬಿಡು, ಓದ್ಬಿಡ್ತಾನ.
ಆ
ಹೇ, ಹಂಗೆ ಕೊಡಾಕ್ ಬರ್ತೈತಿ, ಸಣ್ಣಾಕಿದಾಳ ಇನ್ನ ಬಾಳ.
ಕಬರ್ಗೆಟ್ಟಿ ಬರ್ಗೆಟ್ಟಿಯೋ.
ತೋರ್ಸೋದು ತೋರಿಸ್ತಿ ಚಂದಂಗೆ
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಶರ್ಗ ಸರಸ, ಎಲ್ಲಿ ನಿನ್ನ ಲೈಸನ್ಸ. ತೋರ್ಸೋದು ತೋರಸು ಚಂದಂಗಿ ತೋರಸ, ಮುತ್ತಿನ ಸರ್ಗ ಸರಸ, ಹೋ ಎಲ್ಲಿ ನಿನ್ನ ಲೈಸನ್ಸ. ಬೈಪಾಸ್ ರೋಡ್ ಮೇಲೆ ಟೈಮ್ ಪಾಸ್ ಮಾಡಾಕ ಏ ಹುಡುಗಿ ನೀವೊಮ್ಮೆ ಕರಸ, ಹೋ ಕೊಟ್ಟ ನೋಡೊಂದು ಚಾನ್ಸ.
ಯವ್ವ ಮಗಳ, ಇದೆಲ್ಲಿಲ್ವಾ ಬೇನ್ ಕಟ್ಟ್ಯಾನ ಪಿಂಜಾರ್ ನಾಯಿ? ಒಂದ್ ನಾಯಿ ಹೋಗೋಣ, ಒಂದ್ ನಾಯಿ ನಿನ್ ಗಂಟೆ ಬಿದ್ದ ಅಲ್ವಾ ನಮ್ಮ ಊರಾಗ ತಿನ್ನ. ಲೇ ತಮ್ಮ, ಯಾರಪ್ಪ ನೀನು? ಏನು ರಿಪೇರ್ ಮಾಡವ?
ಕೊಡಾರಿ, ಪ್ಲಾಸ್ಟಿಕ್ ಕೊಡ ತಳ ಸಮೂದ ಬಸ್ಸಿ ಹೊಂಟಿರ್ತತಲ್ಲ, ಅದನ್ನ ಸ್ವಲ್ಪ ಕಾಸ್ಯ ನಾನು ಸುಲೇಶನ್ ಒತ್ಯ ಸೋರ್ಲಂಗ್ ಬಂದೋಬಸ್ತ್ ಮಾಡ್ಕೊಡ್ತೇನ್ರಿ.
ಹೌದಲೇ ಮಗಣ, ನೀ ಏನ ಪ್ಲಾಸ್ಟಿಕ್ ಕೊಡ ಅಟ್ಟ ಮಾಡ್ತೀಯೋ, ಏನ ತಾಮ್ರ ಕೊಡನು ಮಾಡ್ತೀಯೋ?
ತಾಂಬೂರು ಕೊಡಾರಿ, ಅದ್ ಎಷ್ಟ್ ವರ್ಷದ ಹೇಳ್ರಲ್ಲ ಅಟ್ಟ.
ಒಂದ್ 40-45 ವರ್ಷದ ಐತ್ ನೋಡ್ಲಿ ತಮ್ಮ.
45 ವರ್ಷ ಇದ್ರ ನಾ ಮಾಡೋಂಗಿಲ್ಲ ಅದನ್ನ. ಅದನ್ನ ನಮ್ಮ ಅಪ್ಪ ಅದನ್ನ ಮನ್ಯಾಗ ಅವ ಮಾಡ್ತಾನ.
ನಿಮ್ಮ ಅಪ್ಪ ಮಾಡ್ತಾನು, ನಿನಗ್ ಮಾಡಕ್ ಬರಂಗಿಲ್ಲ ಏನ?
ಹಳೆ ಕೊಡ ಮಾಡುದು ನೀಗ್ಬೇಕಲ್ವಾ ಈ ಮಗಗ?
ನೀಗೂ ಪ್ರಶ್ನೆ ಅಲ್ರಿ ಜಗಪತಿ ಅವರ, 100 ವರ್ಷದ ಹಿಂದಿನ ಕೂಡ ರಿಪೇರಿ ಮಾಡಿದ ಮಗ ಅದನ. ಆದ್ರ ನಮ್ಮ ಅಪ್ಪ ಏನ್ ಹೇಳ್ಯಾನ ಅಂದ್ರವ, ನಾನ ತಾಂಬೂರ್ ಕೂಡ ರಿಪೇರಿ ಮಾಡ್ತಾನು, ನೀನ ಪ್ಲಾಸ್ಟಿಕ್ ಕೂಡ ಮಾಡಂತ ಹೇಳ್ಯಾನ ನೋಡ.
ಹಾಗಾದ್ರೆ ಯಪ್ಪ, ನಂದು ಒಂದು ಕೊಡ ಐತಿ, ಆದ್ರ ಬೆಸ್ಗೆ ಹಾಕಿ ಕೊಡ್ತೀಯ?
ಯಾರ್ ಬೇಡ ಅಂತಾರ? ಈ ಸಂಧ್ಯಾ ಕೊಟ್ರ ಆ ಸಂಧ್ಯಾ ಹೋಗಿ ಪಟ ಪಟ ಮಾಡಿಬಿಡ್ತಾನ.
ಹೌದಲೇ ರೋಡಿ ಪೀರ, ಒಂದಿರ್ ಸೈಡ್ ಬಿಟ್ರಿ ಮಗ ದೇವ್ರ ಎಬ್ಸುವಂಗ ಕಾಣ್ತಾನ. ಯವ್ವ ಮಗಳ, ಇವನ್ ಕೈಯ ನಮ್ ಕೊಡ ಕೊಡುದು ಬೇಡ, ಇವ್ ನಮ್ಮ ಮನಿ ಕೇಳ್ಕೊಂತ ಬರುದು ಬೇಡ.
ಏನ್ ಪಾಪ? ಬೇಡ ಬೇಡ.
ಹಿರಿಯಾರ ನನ್ನ ಬಗ್ಗೆ ಏನ ತಪ್ಪು ತಿಳ್ಕೊಂಡಿದ್ರ ಮತ್ತ ಹಂಗೇನ ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಊರಾಗ ಕಂಡಾಪಟ್ಟಿ ರಿಪೇರಿ ಮಾಡಿ ಕೊಟ್ಟನ, ಬರೀ 5 ರೂಪಾಯಿದಾಗ ಸೋರ್ಲಂಗ್ ಬಂದು ಮಸ್ತ್ ಮಾಡ್ತಾನ ಕೊಡ್ರಿ ಮತ್ತ.
ಯಪ್ಪ, ನಿನ್ನವನ 5 ರೂಪಾಯಿ ಪೀಸು ಇದು. 5 ರೂಪಾಯಿ ಕೊಡ್ತಾನ ಬಾ, 10 ರೂಪಾಯಿ ಕೊಡ್ತಾನ, ಲವ್ ಮಾಡ್ತೀಯಾ? ಯಪ್ಪ, 5 ರೂಪಾಯಿ ಕೊಡ. ಆದ್ರೆ ಕುಚ್ ಕುಚ್ ಹೂವ. ಯಪ್ಪ 5 ರೂಪಾಯಿ ಕೊಡಯಪ್ಪ.
ಏ ಯವ್ವ ಮಗಳ,
ನೀನ್ ಅವನ್ ಸುಮ್ಮಿರ ಹೇಳ್ತೀನ. ಯಪ್ಪ 5 ರೂಪಾಯಿ ಕೊಡೋ ಯಪ್ಪ, ಬೇಸಿಗೆ ಕೊಡ್ತಂತ ಕೊಡೋ ಯಪ್ಪ. ನಮ್ಮ ಅಪ್ಪನ ಕಡೆ ಕೊಡಿಸ್ತೀನಿ ಯಪ್ಪ.
ಬೇಡ ಬೇಡ.
ಯಾಕಪ್ಪ ಬಾರಪ್ಪ, ಕೊಟ್ಟರ್ ಕೊಡು.
ಯವ್ವ 5 ರೂಪಾಯಿ ಕೊಡಾಕ ದೊಡ್ಡದಲ್ಲ ನಿಂದ್ರ ನಿನ್ನ ಅವನ ಈ ಮಗನ ಕೈಯ ನಮ್ ಕೊಡಾಕ್ ಕೊಟ್ರ 9 ತಿಂಗಳ ಮಟ್ಟ ಸೋರ್ಲಂಗ್ ಬಂದೋಬಸ್ತ್ ಮಾಡು ಮಂಗ್ಯ ನಮಗ. ಲೇ ತಮ್ಮ, ನಿನ್ ಮ್ಯಾಲ ವಿಶ್ವಾಸ ಇಟ್ಟು ಹೇಳ್ತೀನಿ, ಇಕ್ಕಟ್ ಬಂದ ನಮ್ಮ ಮನಿ ಕಡೆ ಬಂದ ಅದನ್ ಕೊಡ ರಿಪೇರಿ ಮಾಡಿ ಕೊಟ್ಟ ಬೇಡ.
ಹಾ, ಹಿಂಗ್ ವಿಶ್ವಾಸ ಇಡ್ಬೇಕ್ರಿ. ನಿಮ್ ಅಡ್ಡ ಹೆಸರು ಏನಂತಾರ್ರಿ?
ಅಡ್ಡ ಹೆಸರು ಅಟ್ಟ ಯಾಕ್ಲೇ ತಮ್ಮ, ಇಡೀ ನಾನು ಬೈವಟನ ಹೇಳ್ತೇನೆ ಕೇಳ. ಈ ತಾಲೂಕಿನ MLA PA ಜನನಾಯಕ ಜಗದೇಕ ವೀರ ಜಗಪತಿ ಅಟ್ಟಿಯವ್ರ ಅಂದ್ರ ಸಾಕ, ಇಲ್ಲಿ ಕುಂತ ಜನ ನಿನ್ನ ಕೈ ಹಿಡ್ಕೊಂಡ್ ತೋರ್ತೈತಿ ನಮ್ಮ ಮಣಿ.
ಹೌದಾ? ಹಾ,
ಸಾಕ್ ಬಿಡ್ರಿ, ಇಷ್ಟ ಹೇಳಿದ್ರಲ್ಲ. ನಾ ಎಲ್ಲ ಇಲ್ಲಿ ಅಡ್ಡಾಡಿ ಓಣ್ಯಾಗ ಓಣ್ಯಾಗ ಹೋಗಿ ಕೇಳ್ಕೊಂತ ಬರ್ತನಂಗಾರ.
ಏನಂತ ಕೇಳ್ಕೊಂತ ಬರ್ತೀರಿ?
ಜಗಪತಿ ಮಗಳ ಜಾನಕಿ ಅಂತ ಹಟ್ಟಿ ಹಟ್ಟಿ
ಏ ಆಕಾರ್ಗೇಡಿ.
ಲೇ ಮಂಗ್ಯಾನ ಮಗನ, ನೀ ಅಂದಿದ್ದೇನಲ್ಲಿ ಅದ ಇನ್ನೊಮ್ಮೆ ಅನ್ನು
ಅದರ್ರಿ. ನಿಮ್ ಮಗಳ ಜಾನಕಿ ಹಟ್ಟಿ ಐತಲ್ಲ,
ಗೊತ್ತಲೇ ಬಾಯ್ ಬದ್ಮತ್ ಮಗನೇ, ಒಂದ್ ವಾದ್ಯಾರ ಮಗನ ನಿನ್ನ ಮುಕ್ಕಳ ಮೂರ್ ತಿಪ್ಪು ಜಿಗಿತೈತಿ. ಅಲ್ಲಿ ನನ್ನ ಮಗಳ ಹೆಸರ ಅದ್ರ ಯಾಕೆ ಸೇರಿಸ್ತೆ?
ಬ್ಯಾಡ್ರ. ಅದೇ ನಿಮ್ ಮಗಳ ಜಾನಕಿ ಹಟ್ಟಿ ಐತಲ್ಲ,
ಏ ಯಪ್ಪ, ಇದ್ರ ಬಾಯಾಗ ಬಾದ್ನಿಕಾಯಿರ ಗೂಟ ತುರುಕಿದಕ್ಕ ನಾನ್ ಹೆಸರು ಯಾಕೆ ತೆಗ್ಯಾಕತೈತಿ ಅದು ಅಂತೀನಿ.
ಒಗ್ಗೋ ನೀನ್ ಆಳ್ರಿ. ನಿಮ್ ಹೆಸ್ರ ಮತ್ ನಿಮ್ ಅಡ್ಡ ಹೆಸ್ರ ಹೌದಲ್ಲ ಅದ? ಹಂಗ್ಯಾಕ್ ಸಿಟ್ಟಕಿರಂಗ ಅಂದ್ರ
ಲೇ ಮಂಗ್ಯ, ನನ್ನ ಮಗಳ ಹೆಸರ ಅಂದು ಆಮ್ಯಾಲ ನಮ್ಮ ಅಡ್ಡ ಹೆಸರು ಅನ್ನಕ್ ಹೋಗ್ಬೇಡ, ಜಗಪತಿ ಅಟ್ಟಿ ಅವ್ರ ಅಂದ್ರ ಸಾಕ. ಯವ್ವ ಮಗಳ,
ಏನ್ ಪಪ್ಪ?
ಈ ಮಗ ಬಾಳ ಡೇಂಜರ್ ಅದಾನವ.
ಹ್ಞೂ ಪಪ್ಪ,
ಇವ್ ನಮ್ಮ ಮನಿಗ್ ಕೇಳ್ಕೊಂತ ಬಾರ್ದು ಬೇಡ, ಇವನ್ ಮನಿಗ್ ಕರ್ಕೊಂಡೋಗಿ ಅದೊಂದ್ ಕೊಡ ರಿಪೇರಿ ಮಾಡಿ ಕಳಿಸ್ಬೇಡ.
ಬರುದು ಬೇಡ. ಹಾ ಜಂತಿ ಜಲ್ದಿ ಬಾ.
ಎಲ್ಲಿಗೆ
ಕೊಡ ರಿಪೇರಿ ಮಾಡ್ಕೊಡತ್ತ ಬಾರೋ.
ಹಂಗ ಮತ್ ಬ್ಯಾರೇನ ತಿಳ್ಕೊಂಡಿದ್ನಿ.
ಬಾ, ಎಂಟಾಣಿ ಕೊಡ್ತಾನ ಲವ್ ಮಾಡುನು.
1 ರೂಪಾಯಿ ಕೊಡು, 1 ರೂಪಾಯಿ.
ಬರ್ಗೆಟ್ಟೈತಿಪ್ಪ ಇದು.
ಏ ಹಂಗೇನಿಲ್ಲ.
ಯಪ್ಪ ನೀ ನಡಿ, ನಾ ಬರ್ತೀನಿ. ನಡಿ ದನ.
ನಿನ್ನವನ್ ಲಗೋಣ ಬಾ, ಇವಂದ ಯಾಕೋ ಚಡ್ಡಿ ಸೈಲ್ ಹೋಗಂಗ್ ಮಾಡಿ ಬಾ ತಗ.
ಹಾ, ನೀ ದನ್ಕೊಂಡಿ.
ಬಾಳ ಮಗ ಬಾಳ್ ಜಿಗದಾಡತ್ತಾನ, ಒಂದ್ ವಾರ ಆತ್ ನನ್ನ ಗಂಟೆ ಬಿದ್ದ.
ಆಯ್ತಪ್ಪ, ನಿನ್ನ ಮಗಳದ ನಡಿ, ನಾ ಬರ್ತೀನಿ.
ಬಾಯ್ಲಿ ಯವ್ವ, ಲಗೋಟ್ ಬಂದ್ಬಿಡಂಗಾರ, ನಿನಗಾಗಿ ಚಾ ಮಾಡಿರ್ತಾನ ನಿನಗ.
ಹಾ ನಡಿ, ಬಿಸಿ ಬಿಸಿ ಹುಗ್ಗಿ ಇಟ್ಟಾರ ನಡಿ ಅಲ್ಲಿ ನಿನಗ.
ಮೇಡಮ್
ಏನು ಕಟ್ಟಿ ಕಟ್ಟಿ ಹಾಗಾರ ಜಲ್ದಿ ಬಂದ್ ಮಾಡ್ಕೊಡ್ತೀಯಾ?
ಹಾ, ಯಾರ್ ಬೇಡ ಅಂತಾರ? ಎಲ್ಲಿ ಬರ್ಲಿ?
ಇಲ್ಲೇ ಬಾ,
ಏ ಬೇಡ, ಇಲ್ಲಿ ಬಾಳ ಮಂದಿ ಅದಾರ.
ಹೊಡೆ ಜಾಡಸು.
ಏನ ಗಿಚ್ಚ ಕುನಿ ತಾಳಯಪ್ಪ ತಕ್ಕ ಥೈ, ಮಾವ ಅಂದ ಬಡಸ ತಾಳ ಮೈಗಿ ಮೈ, ಡ್ರಗ್ಗ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. 1 2 3 4. ಏನ ಗಿಚ್ಚ ಕುನಿ ತಾಳಯಪ್ಪ ತಕ್ಕ ಥೈ, ಮಾವ ಅಂದ ಬಡ್ಸ ತಾಳ ಮೈಗಿ ಮೈ, ಬ್ರಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತಿನ ಸೈ. ಬೇಡ ಮಗ ಬೇಡ ಅಂದ ಬೇಡ ಒಟ್ಟ ಬಾಯಿ, ಕುನಿ ಬಾ ನಂಜೋಡಿ ತಕ್ಕ ತೈ, ಕುನಿ ಬಾ ನಂಜೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ, ಸೊಂಟ ಗಟ್ಟಿ ಜಿನಸ ಚೀರೋಳ ಪೀಸ, ನಿನ್ನ ಮ್ಯಾಲ ಮನಸ ಕಾಡ್ತಾ ಕನ್ಸ, ವಯಸ್ಸ ಇದ್ದಾಗ ಮಾಡೋಣ ಬಾಸರ್ಸ. ಏನ ಗಿಸ್ಸ ಕುನ್ನಿ ತಾಳಯಪ್ಪ ತಕ್ಕತ್ತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಹೊಡೆ ಹೊಡೆ ಬಂದ್ ಮಾಡೋಣ. ಹೌದಾ?
ಅದಿಗದಿ ಬನ್ನ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ, ಹರಿಯದ ಯವನ ಲಕ್ಷ್ಮೀ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟದಂಗ ಕಾಣುದಿಲ್ಲ ಈ ಹೆಣ್ಣ. ಏನ ಗಿಸಕುನಿ ತಾಳಯಪ್ಪ ತಕ್ಕತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಬರ್ಲಾ?
ಎಲ್ಲಿಗೆ?
ವಾಪಸ್ ಬರ್ಲಾ?
ಬೇಡ, ಇನ್ನೊಮ್ಮೆ.
ಇನ್ನೇನ್ ಮಾಡು, ಏನ್ ಹಾಕ್ಲ ವಿನಾ ಮಾಡತ್ತವನು. ನಾನು ಹನಿ ಬರಕ್ ಬರ್ರಿ, ಇವ ಬರ್ತಾವು.
ಮತ್ತೆ ಎಂತ ಬೇಕು ನಿನಗ?
ನಾ ಹೇಳ ಬನ್ನಿ ಅವ ಹಲ್ಕಟ್ ಒಲ್ವನ.
ಏ ಬೇಡ ಬೇಡ, ನೀನ ಚಂದದಿ.
ನಾನೇ ಚಂದನಿಲ್ಲ?
ಹಾ.
ಬರ್ಲಾ?
ಬೇಡ ಬೇಡ, ಇನ್ನೊಂದು.
ಅಲ್ಲಿ ಯಾರು ಬೂಡ್ ತಗೊಳಕತ್ತಾರ ದೋಸ್ತ.
ಸಾಂದ್ ಸಾಂದ್ ಒಂದ.
ಏನ್ ಸಾಂದ?
ರಿಕಾರ್ಡ್.
ನಾ ಮಾಡ್ರಿ ನಿನ್ ಪೂರ್ತಿನ ಮಾಡಕ್ ನಾ.
ಏ ಬೇಡ ಬೇಡ, ಸಣ್ಣ ಹೌದನ್ನ ಇನ್ನ.
ಅಂದ್ರೆ ಏನ್ ನಿಂದು ಅರ್ಥ?
ಐತೆ, ಆ ತೋರ್ಸೋಂಗಿಲ್ಲ ನಾನು.
ಅವ ಏನ?
ಸಣ್ಣ ಐತೆ ಅಂದೇನೆ.
ಏನ ಕೌನ್ಸ್ನಾಗ ಇಟ್ಟ ಬಡಕತ್ತಿದ್ಯಲ್ಲ ನೀ?
ಏ ಹಂಗೇನಿಲ್ಲ, ಹಂಗೇನಿಲ್ಲ.
ಹಂಗೇನಿಲ್ಲಲ್ಲ? ಬರ್ಲಾ?
ಹಾ, ಏ ಬೇಡ. ಓಕೆ.
ಹಿಂಗ್ ಮಾಡ, ಮನೆಗ್ ಹೋಗು, ಕೌದಿ ತಗೊಂಬಾ, ಇಲ್ಲ ಒಂದ್ ತಾಸ್ ಕುಂಡ್ರುನು.
ಏ ಲೋಡೋ ಆಡೋಣ, ಲೋಡೋ.
ಆ?
ಲೋಡೋ ಆಡೋಣ ಕುಂತ್ಕೊಂಡ.
ಕುಸ್ತಿಗೆ ಬಾ, ಇಲ್ಲ ಕಬಡ್ಡಿಗಿರ ಬಾ.